ಬಾಗೇಪಲ್ಲಿ ಪಟ್ಟಣದ ಪ್ರಯಾಣಿಕರು ಬಸ್ನಲ್ಲಿ ಬಿಟ್ಟು ಹೋಗಿದ್ದ ಬಂಗಾರ ಮರಳಿಸಿದ ಬಾಗೇಪಲ್ಲಿ ಬಸ್ ಘಟಕದ ವ್ಯವಸ್ಥಾಪಕ ಶ್ರೀನಿವಾಸಮೂರ್ತಿ ಮತ್ತು ಬಸ್ ಚಾಲಕ ಮಂಜುನಾಥ್ ಮತ್ತು ನಿರ್ವಾಹಕ ರಾಜಪ್ಪರವರ ಪ್ರಾಮಾಣಿಕತೆ ಮೆಚ್ಚುಗೆ ವ್ಯಕ್ತಪಡಿಸಿ ಇಂದು ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ಕರವೇ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಕನ್ನಡಸೇನೆ ಬಾಬಾಜಾನ್ ಮಾತನಾಡಿ, ಬಾಗೇಪಲ್ಲಿ ಪಟ್ಟಣದ 4ನೇ ವಾರ್ಡಿನ ನಿವಾಸಿ ನಾಗಮಣಿ ಎಂಬುವವರು ಬಾಗೇಪಲ್ಲಿ ಪಟ್ಟಣದಿಂದ ಚಿಕ್ಕಬಳ್ಳಾಪುರಕ್ಕೆ ತನ್ನ ಇಬ್ಬರು ಮಕ್ಕಳೊಂದಿಗೆ ಕೆಎಸ್ಆರ್ಟಿಸಿ ಬಸ್ಸಿನಲ್ಲಿ ಪ್ರಯಾಣಿಸಿದ್ದಾರೆ. ಈ ವೇಳೆ ಸುಮಾರು 1.5 ಲಕ್ಷ ರು ಬೆಲೆ ಬಾಳುವ ಚಿನ್ನದ ಒಡವೆ ಇದ್ದ ವ್ಯಾನಿಟಿ ಬ್ಯಾಗನ್ನು ಬಸ್ಸಿನಲ್ಲಿಯೇ ಮರೆತು ಹೋಗಿದ್ದರು. ಬಸ್ನ ಚಾಲಕ ವಿ. ಮಂಜುನಾಥ್ ಮತ್ತು ನಿರ್ವಾಹಕ ರಾಜಪ್ಪ ಬಸ್ಸನ್ನು ಬಾಗೇಪಲ್ಲಿ ಬಸ್ ಡಿಪೋದಲ್ಲಿ ಬಸ್ಸನ್ನು ಹಿಂದಿರುಗಿಸಲು ಹೋದಾಗ ಬಸ್ಸಿನಲ್ಲಿದ್ದ ವ್ಯಾನಿಟಿ ಬ್ಯಾಗನ್ನು ಗಮನಿಸಿ ಘಟಕದ ವ್ಯವಸ್ಥಾಪಕ ಶ್ರೀನಿವಾಸಮೂರ್ತಿ ರವರ ಗಮನಕ್ಕೆ ತಂದಿದ್ದಾರೆ. ಶ್ರೀನಿವಾಸಮೂರ್ತಿ ರವರು ವ್ಯಾನಿಟಿ ಬ್ಯಾಗನ್ನು ಪರಿಶೀಲಿಸಿ ಬ್ಯಾಗಿನಲ್ಲಿ ಆಧಾರ್ ಕಾರ್ಡ್ ಮುಖಾಂತರ ವಿಳಾಸವನ್ನು ಪತ್ತೆ ಮಾಡಿ ಕೆಎಸ್ಆರ್ಟಿಸಿ ಬಸ್ ಘಟಕಕ್ಕೆ ಮಾಲೀಕರನ್ನು ಕರೆಯಿಸಿ ಬಂಗಾರದ ಒಡವೆ ಇದ್ದ ಬ್ಯಾಗನ್ನು ಹಿಂದಿರುಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ದರಿಂದ ಮಾನವೀಯತೆ ಮೆರೆದ ಬಸ್ ಡಿಪೋ ಮ್ಯಾನೇಜರ್, ಬಸ್ ಚಾಲಕ, ಬಸ್ ನಿರ್ವಾಹಕರಿಗೆ ನಮ್ಮ ಕರವೇ ಕುಟುಂಬದಿಂದ ಸನ್ಮಾನ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಟಿಸಿ ಮೂರ್ತಿ, ಭೈರವ್, ಬಸ್ ಚಾಲಕರು, ನಿರ್ವಾಹಕರು, ಗೃಹರಕ್ಷಕ ದಳದ ಕೃಷ್ಣಪ್ಪ, ಕರವೇ ಮುಖಂಡರಾದ ಕಡೇಹಳ್ಳಿ ಶಿವಪ್ಪ, ಶೇಖ್ ಹಿದಾಯತುಲ್ಲಾ, ಮಂಜುನಾಥ್, ಯಲ್ಲಂಪಲ್ಲಿ ನಾಗೇಶ್, ಸಲೀಂ, ಮಧು, ಇದ್ದರೀಸ್ ಉಲ್ಲಾ, ಆದಿಕೇಶ್ವರೆಡ್ಡಿ, ಶ್ರೀಕಾಂತ್ ಮತ್ತಿತರರು ಹಾಜರಿದ್ದರು.
ತಾಯಿ ಭುವನೇಶ್ವರಿ ದೇವಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಮಾತೆಗೆ. ಎಲ್ಲ ಬಾಗೇಪಲ್ಲಿ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳೇ, ಈ ದಿನ ಬಾಗೇಪಲ್ಲಿ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಸರಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರ ವಿಷಯ ಏನಂದ್ರೆ, ಇತ್ತೀಚೆಗೆ ಒಂದು ವಾರದ ಹಿಂದೆ ಸರ್ಕಾರಿ ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ಮಹಿಳೆ ಒಬ್ಳು 1.5 ಲಕ್ಷದ ಚಿನ್ನವನ್ನು ಬಿಟ್ಟು ಅವರು ಬೇರೆ ಊರಿಗೆ ಹೋಗಿದ್ರು. ಅದು ಬಿಟ್ಟಿದ್ರು. 1.5 ಲಕ್ಷ ಬೆಲೆ ಬಾಳುವಂತಹ ಚಿನ್ನ, ಆ ಬ್ಯಾಗ್ ಅದರಲ್ಲೇ ಮರ್ತಿದ್ರು. ಅದನ್ನು ನಮ್ಮ ಡಿಪೋ ಮ್ಯಾನೇಜರ್ ಶ್ರೀನಿವಾಸ್ ಸರ್ ಅವರು, ಅದೇ ರೀತಿಯಾಗಿ ರಾಜಪ್ಪ ಅವರು, ಮಂಜುನಾಥ್ ಅವರು ಪ್ರಾಮಾಣಿಕವಾಗಿ ಅವ್ರು ಎಲ್ಲಿದ್ದಾರೋ ಅವರನ್ನು ಹುಡುಕೊಂಡು ಹೋಗಿ ಅವ್ರ ವಿಳಾಸವನ್ನು ಹುಡುಕಿ ಹಿಂತಿರುಗಿಸಿದ್ದಾರೆ. ಅವರು ಮಾನವೀಯತೆಯನ್ನು ಮೆರೆದಿದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಸನ್ಮಾನ ಮಾಡ್ತಾ ಇದೀವಿ.
ಸ್ನೇಹಿತರೆ, ಈ ದಿನ ಬಹಳ ನಮಗೆ ಖುಷಿಯಾಗುವಂಥ ದಿನ. ಯಾಕಂದರೆ ನಮ್ಮ KSRTC ನಮ್ಮ ನೌಕರರಾದಂಥ CK Rajappa ಅವರು ಹಾಗೂ ಮಂಜುನಾಥ್ ಚಾಲಕರಾದಂಥ 858 ಮಂಜುನಾಥ್ ಅವರು ದಿನಾಂಕ 19/11/2024ರಂದು ಬಡ ಮಹಿಳೆಯೊಬ್ಬರು ಪ್ರಯಾಣ ಮಾಡ್ತಿದ್ದಾಗ ಏನಾಯಿತು, ಅವರು ಇಳಿಯೋ ಸಂದರ್ಭದಲ್ಲಿ ಮಕ್ಕಳನ್ನ ಎತ್ಕೊಂಡು ಚಿನ್ನಾಭರಣ ಬ್ಯಾಗನ್ನು ಅಲ್ಲೇ ಸ್ಥಳದ ಪ್ರಯಾಣಿಕರ ಆಸನದಲ್ಲಿ ಬಿಟ್ಟು ಇಳಿದು ಹೋಗ್ಬಿಟ್ಟಿದ್ದಾರೆ. ತದನಂತರ ನಮ್ಮ ಚಾಲಕರಾದಂಥ ನಮ್ಮ CK Rajappa ಮತ್ತು ಮಂಜುನಾಥ್ ಅವರು ನಮ್ಮ ಗಮನಕ್ಕೆ ತಂದು ನಾವೇನು ಮಾಡಿದ್ವಿ, ಅದರಲ್ಲಿ ಪರಿಶೀಲನೆ ಮಾಡಿದಾಗ ಚಿನ್ನಾಭರಣ ಇದ್ದಿದ್ದು ಕಂಡು ಬಂದಿರ್ತದೆ. ಅದರಲ್ಲಿ ಸುಮಾರು 1-1.5 ಲಕ್ಷ ರೂಪಾಯಿ ಬಾಳುವಂಥ ಚಿನ್ನಾಭರಣವನ್ನು ಕಂಡು ನಾವು ಅದ ಬ್ಯಾಗನ್ನು ಪರಿಶೀಲಿಸಿದಾಗ ಏನಾಯಿತು, ಅದರಲ್ಲಿ ಆಧಾರ್ ಕಾರ್ಡ್ ಒಂದು ಉಳಿದಿತ್ತು. ಆ ಆಧಾರ್ ಕಾರ್ಡನ್ನು ಪತ್ತೆ ಹಚ್ಚಿ ಅವ್ರ ಮಹಿಳೆಯನ ವಿಳಾಸವನ್ನು ಪತ್ತೆ ಹಚ್ಚಿ, ಪಾಪ ಅವರು ಅತಿ ಬಡ ಕುಟುಂಬದವರಾಗಿದ್ದರು. ತದನಂತರ ಅವ್ರನ್ನ ಘಟಕಕ್ಕೆ ಕರೆಸಿ ಅವ್ರಿಗೆ ಏನು ಅವ್ರು ಕಳೆದು ಹೋಗಿದ್ದಂಥ ಚಿನ್ನಾಭರಣವನ್ನು ಆ ಮಹಿಳೆಗೆ ಸೇರಿಸಿದ್ದೀವಿ. ಆ ಮಹಿಳೆಯೂ ಸಹ ತುಂಬ ಖುಷಿಯಾಗಿ ವಂದನೆಗಳನ್ನು ಸಲ್ಲುತ್ತಾ ಈ KSRTCಗೆ ಯಾವುದೇ ಕಪ್ಪು ಚುಕ್ಕೆ ಬಾರದಂತೆ ನಾವು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ನಡ್ಕೊಂಡಿದ್ದೇವೆ. ಈ ಭಾಗದ ಜನಕ್ಕೆ ನಾನು ತುಂಬ ಹೃದಯದ ಆಭಾರಿಯಾಗಿರುತ್ತೇನೆ. ವಂದನೆಗಳು, ನಮಸ್ಕಾರ.